ನಟಿ ಸುಮಲತಾ ಅಂಬರೀಷ್ ಅವರು ನಿನ್ನೆ ತಾನೇ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಪ್ರತಿ ವರ್ಷ ದರ್ಶನ್ ಅವರು ಸುಮಲತಾ ಅವರ ಬರ್ತಡೇಯನ್ನು ವಿಶೇಷವಾಗಿ ಆಚರಿಸುತ್ತಿದ್ದರು. ಆದರೆ ಇದೀಗ ದರ್ಶನ್ ಅವರು ಜೈಲಿನಲ್ಲಿರುವ ಕಾರಣ ಮಗ ಅಭಿಷೇಕ್ ಸರಳವಾಗಿ ಬರ್ತಡೇ ಆಚರಿಸಿದ್ದಾರೆ. ಇನ್ನು ಇದೇ ವೇಳೆ ಸುಮಲತಾ ಅವರು ದರ್ಶನ್ ಬಗ್ಗೆ ಮಾತನಾಡಿದ್ದು ಎಂತಹ ಮಾತು ಹೇಳಿದ್ದಾರೆ ನೋಡೋಣ ಬನ್ನಿ. ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯ ಸಿಗುತ್ತಿರುವ ಬಗ್ಗೆ ಮಾಧ್ಯಮಗಳು ಕಳೆದ 2 ದಿನಗಳಿಂದ ನಿರಂತರವಾಗಿ ವರದಿ ಮಾಡುತ್ತಲೇ ಇವೆ. ಈ ಬಗ್ಗೆ ಸುಮಲತಾ ಅವರನ್ನು ಇಂದು ಮಾಧ್ಯಮಗಳು ಪ್ರಶ್ನೆ ಮಾಡಿದ್ದಕ್ಕೆ ಈ ವೇಳೆ ಅವರು ಗರಂ ಆಗಿ ಮಾಧ್ಯಮಗಳನ್ನೇ ಪ್ರಶ್ನೆ ಮಾಡಿದ್ದಾರೆ. ದರ್ಶನ್ ಇರುವುದಕ್ಕೆ ಹೈಲೈಟ್ ಮಾಡ್ತಿದ್ದೀರಾ ಎಂದಿದ್ದಾರೆ. ನಾನು ಮಾಧ್ಯಮಗಳಿಗೂ ಒಂದು ಪ್ರಶ್ನೆ ಮಾಡಬೇಕಿದೆ. ಜೈಲಿನಲ್ಲಿ ಈ ರೀತಿ ನಡೀತಿದೆ ಎಂದು ಇದೇ ಮೊದಲ ಎಂದು ನೀವೇ ಎದೆ ಮುಟ್ಕೊಂಡು ಪ್ರಶ್ನೆ ಮಾಡಿ. ಎಷ್ಟು ವರ್ಷಗಳಿಂದ ಈ ರೀತಿ ನಡೀತಾ ಇದೆ, ಯಾಕೆ ನೀವು ಹೈಲೈಟ್ ಮಾಡ್ತಿದ್ದೀರಿ? ದರ್ಶನ್ ಇರೋದ್ರಿಂದ ನೀವು ಅದನ್ನು ಫೋಕಸ್ ಮಾಡಿ ಅವರೇ ತಪ್ಪು ಅನ್ನೋ ಥರ ಬಿಂಬಿಸುತ್ತಿದ್ದೀರಾ. ಇದಕ್ಕೆ ಮೊದಲು ಆಫೀಸರ್ ರೂಪ ಇದರ ಬಗ್ಗೆ ಗಮನ ಸೆಳೆದಾಗ ನೀವು ಯಾಕೆ ಹೈಲೈಟ್ ಮಾಡಿಲ್ಲ? ದರ್ಶನ್ ಇರೋದಕ್ಕೆ ಹೈಲೈಟ್ ಮಾಡ್ತಿದ್ದೀರಾ ಎಂದು ಗರಂ ಆಗಿ ಪ್ರಶ್ನೆ ಮಾಡಿದ್ದಾರೆ. ಜೈಲಿನಲ್ಲಿದ್ದವರು ಕ್ರಿಮಿನಲ್ಗಳೇ ಆಗಿರ್ತಾರೆ. ಅಲ್ಲಿರುವ ಕಾರಣಕ್ಕೆ ದರ್ಶನ್ ಅವರ ಜೊತೆ ಇರಬೇಕಾಗುತ್ತದೆ. ಇದರಲ್ಲಿ ಏನ್ ತಪ್ಪು? ನೀವು ಹೇಳುವ ರೀತಿ ನೋಡಿದರೆ ಅವರು ಅಲ್ಲಿ ಯಾರ ಜೊತೆಗೂ ಮಾತನಾಡಬಾರದು ಎನ್ನುವ ರೀತಿ ಇದೆ ಎಂದು ಸುಮಲತಾ ವ್ಯಂಗ್ಯ ಮಾಡಿದ್ದಾರೆ. ದರ್ಶನ್ ಕಾನೂನು ಮೂಲಕ ಜಯಗಳಿಸಿ ಬೇಗ ಬರ್ತಾನೆ ಎನ್ನುವ ಮೂಲಕ ಭಾವುಕರಾಗಿದ್ದಾರೆ ಸುಮಲತಾ ಅಂಬರೀಷ್. ಸುಮಲತಾ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.